ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಈ ವ್ಲಾಗ್ ಬಂದು ನಾನು ಸಂಕ್ರಾಂತಿ ಹಬ್ಬದ ದಿನ ಚೀಟಿ ಅಂದರೆ ಗೋಲ್ಡ್ ಸ್ಕೀಮ್ನೆಲ್ಲ ಆದಮೇಲೆ ಅಲ್ಲಿಂದ ವಾಪಸ್ ಬರುವಾಗ ಮಾಡಿರೋದು. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೇ ಸಂಕ್ರಾಂತಿ ಹಬ್ಬದ ದಿನ ನಮ್ಮ ಅತ್ತೆದು ಬರ್ಡೇ ಇತ್ತು. ಸೊ ಇಲ್ಲಿ ನಾವು ಕೇಕ್ ತಗೊಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಸೊ ಪ್ರತಿದಿನ ಈ ಬೇಕ್ರಿಗೆ ಹೋಗ್ದಿರ ವಾಪಸ್ ಮನೆಗೆ ಹೋಗಲ್ಲ, ಯಾಕಂದರೆ ಆ ಶಾಪಿಂದ ಹೋಗುವಾಗ ಮಕ್ಳಿಗೆ ಏನಾದರೂ ತೊಗೊಂಡೋಗ್ಬೇಕಂತ ಆ ಬೇಕ್ರಿಗೆ ಬಂದೇ ಬರ್ತೀವಿ. ಸೊ ಅಂಕಲ್ಲು ಹಾಗೆ ಈಗ ಅಣ್ಣ ಎಲ್ಲರೂ ತುಂಬ ಪರಿಚಯ ಆಗೋಗ್ಬಿಟ್ಟಿದ್ದಾರೆ. ಸೊ ನಾನು ಹೋದ ತಕ್ಷಣವೇ ಎರಡು ಫ್ರೂಟ್ ಅನ್ನ ಡೈರಿ ಮಿಲ್ಕ್ ತೆಗೆದಿಟ್ಬಿಡ್ತಾರೆ ಆ ಥರ. ಸೊ ಇಲ್ಲಿ ನಾನು ಕೇಕ್ ತಗೊಂಡು, ನಾನು ನಮ್ಮ ಮನೆಯವರಿಬ್ಬರು ಇದ್ವಿ. ಸೊ ಇಬ್ಬರು ಸೇರಿ ಕೇಕ್ ತಗೊಂಡು ಇವಾಗ ಮನೆಗೆ ಹೋದ್ವಿ. ನಮ್ಮ ಅತ್ತೆಗೆ ನಮ್ಮ ಅಕ್ಕ ಕೊಟ್ಟಿರೋದು ಇದು ಸ್ಯಾರಿ, ಅಂದರೆ ಕುಂಕುಮಕ್ಕೆ ಕೊಡ್ತಾರಲ್ಲ ಅದು. ಸೊ ಅದನ್ನು ಸ್ಟಿಚ್ ಮಾಡಿಸ್ಕೊಬಂದು ಕೊಟ್ಟಿದ್ದೆ. ಅದನ್ನು ಸಂಜೆ ಕೇಕ್ ಕಟ್ ಮಾಡುವಾಗ ಹಾಕೋತೀನಿ ಅಂತ ಹೇಳಿದರು. ಸೊ ಹಾಕ್ಕೊಂಡು ಇವಾಗ ನಮ್ಮ ಅತ್ತೆ ಮಾವ ಮನೆಯವರು ಎಲ್ಲ ಎದುರುಗಡೆನೂ ಕೇಕ್ ಕಟ್ ಮಾಡ್ತಾಯಿದ್ದೀವಿ. ಸೊ ಯಶು ಅದು ಬ್ಲಾಸ್ಟರ್ ತಗೊಂಡು ನಾನೇ ಮಾಡ್ತೀನಿ ಅಂದ, ಬಟ್ ಅದು ಅವನಿಗೆ ಮಾಡೋಕ್ಕಾಗದೆ ಹೆಂಗೆಂಗೋ ಮಾಡ್ದ. ಸೊ ನಮ್ಮ ಮನೆಯವ್ರು ಮಾಡ್ತೀನಿ ಅಂತ ಇಟ್ಕೊಂಡಿದ್ರು, ನಾಳು ತೆಗ್ದ, ಆಮೇಲೆ ನಮ್ಮ ಮನೆಯವ್ರು ಅವನ ಕೈಲಿ ಕೊಟ್ಬಿಟ್ರು. ಸೊ ಫೈನಲಿ ನಮ್ಮತ್ತೆ ಬರ್ಡೇ ಸೆಲೆಬ್ರೇಷನ್ ತುಂಬ ಲೇಟಾಗಿ ವ್ಲಾಗ್ನ ಪೋಸ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾನು ಸ್ವಲ್ಪ ಅಷ್ಟೇ ಕ್ಲಿಪ್ಪಿಂಗ್ಸ್ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಸೊ ಕೇಕ್ ಕಟ್ ಮಾಡಿದ್ದಾದಮೇಲೆ ನಾವು ಮತ್ತೆ ಅದು ಕ್ಲಿಪ್ಪಿಂಗ್ಸ್ನ ತೆಗಿಯೋದಕ್ಕಾಗಿರಲಿಲ್ಲ, ಮತ್ತು ತುಂಬ ಟಯರ್ಡಾಗಿ ಹೋಗಿತ್ತು. ಅವತ್ತೇ 4-5 ವ್ಲಾಗ್ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ಶಾರ್ಟ್ ಇತ್ತು ಈ ವ್ಲಾಗು. ಏನಾದರೂ ರೆಸಿಪಿ ಮಾಡಿ ಶೇರ್ ಮಾಡೋಣ ಇದನ್ನು ಅಂತ ಹೇಳಿ ನಾನು ಸ್ವಲ್ಪ ಪೆಂಡಿಂಗ್ ಇಟ್ಟಿದ್ದೆ. ತುಂಬ ಜನ ಕೇಳ್ತಾಯಿದ್ರಿ, ಯಾಕೆ ನೀವು ಈ ವರ್ಷ ಕೇಕ್ ಕಟ್ ಮಾಡಿಸಿಲ್ಲ, ಯಾಕೆ ನಿಮ್ಮ ಅತ್ತೆ ಬರ್ಡೇ ಮಾಡಿಲ್ಲ ಅಂತ. ನಾನು ಮದುವೆ ಆಗಿ ಬಂದಿದ್ದ ವರ್ಷದಿಂದನೂ ಇಲ್ಲಿವರೆಗೂ ನಮ್ಮ ಅತ್ತೆ ಬರ್ಡೇ ಆಗಲಿ ನಮ್ಮ ಮಾವ ಬರ್ಡೇ ಆಗಲಿ ಮಾಡಿದ್ದೀನಿ. ಹಾಗೆ ಅವ್ರ ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಮಾಡಿದ್ದೀನಿ. ಸೊ ಮಾಡ್ತಾನೆ ಇರ್ತೀನಿ. ಸೊ ಪೋಸ್ಟ್ ಮಾಡಬೇಕಾಗಿತ್ತು ಮೊದಲೇ, ಬಟ್ ವ್ಲಾಗ್ಸ್ ಬೇರೆ ಇದ್ದಿದ್ದರಿಂದ, ಜೊತೆಗೆ ಜಾಸ್ತಿ ವ್ಲಾಗ್ಸ್ ಇತ್ತು, ಯಾವ್ದು ಹಾಕೋದು ಯಾವ್ದು ಬಿಡೋದು ಅಂತ. ಸೊ ಇದನ್ನು ಫೈನಲಿ ಹಾಕೋಣ ಅಂತ ಹೇಳಿ ಇವಾಗ ರೆಕಾರ್ಡ್ ಮಾಡಿದ್ದೀನಿ. ಸೊ ನಮ್ಮ ಅತ್ತೆಗೆ ಈ ಸ್ಯಾರಿ ತುಂಬ ಚೆನ್ನಾಗಿ ಕಾಣ್ತಿತ್ತು. ನಮ್ಮ ಮಾವನೂ ಹೇಳ್ತಾಯಿದ್ರು ಕಲರ್ ಚೆನ್ನಾಗಿದೆ ಅಂತ. ನಮ್ಮ ಅತ್ತೆಗೆ ಯೂಶ್ವಲಿ ಕನಕಾಂಬ್ರ ಕಲರ್ ತುಂಬ ಇಷ್ಟ ಆಗುತ್ತೆ. ಸೊ ನಾನು ಗೋಲ್ಡ್ ಸ್ಕೀಮ್ದು ಚೀಟಿ ಎಲ್ಲ ಆದಮೇಲೆ ಡೈರೆಕ್ಟಾಗಿ ಅಲ್ಲಿಂದ ಬಂದಿದ್ದು. ಆ್ಯಂಡ್ ಅದಾದಮೇಲೆ ಸುಬ್ಬುಗೆ ನಿದ್ದೆ ಬಂದುಬಿಟ್ಟಿತ್ತು, ಅದಕ್ಕೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಸೊ ಒನ್ ಥಿಂಗ್ ಏನಂದರೆ, ಇಷ್ಟೇ, ನಾನಾಗಲಿ ಅತ್ತೆ ಆಗಲಿ ಮಾವಾಗಲಿ ಇವನ್ ನಮ್ಮ ಅಪ್ಪ ಅಮ್ಮ ಹತ್ರ ಆಗಲಿ ನಾನು ಹಿಂಗೆ ಇರೋದು. ಸೊ ನನಗೆ ಜಾಸ್ತಿ ಈ ಬೇರೆಯವ್ರ ಮೇಲಿರೋ ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ. ಪ್ರೀತಿಯಾಗಲಿ ಭಕ್ತಿಯಾಗಲಿ ಮನಸ್ಸಲ್ಲಿ ಇರಬೇಕು, ಇರುತ್ತೆ. ಅದನ್ನು ಇನ್ನೊಬ್ಬರ ಮುಂದೆ ಎಕ್ಸ್ಪ್ರೆಸ್ ಮಾಡೋದು ನನಗೆ ಇಷ್ಟ ಆಗಲ್ಲ. ಸೊ ಮಾಡೋದು ಇಲ್ಲ ನಾನು. ಸೊ ಹೆಂಗಿರ್ತೀನೋ ಹಾಗೆ ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮಮ್ಮ ಅಂದರೆ ನಮ್ಮ ಅತ್ತೆಯವರ ಅಮ್ಮ ಕೂಡ ಮನೇಲೇ ಇದ್ದರು.
ಈಗ 52 ತುಂಬಿ 53 ಬೀಳ್ತದೆ.
ಹೌದೇ, ಅರ್ಧ ವರ್ಷಕ್ಕೆ ಅರ್ಧ ಜೀವನ ಕಂಪ್ಲೀಟ್ ಮಾಡಿದ್ದೀರಾ.
50 ವರ್ಷ ನಮ್ಮ ಅಮ್ಮಗೆ.
52.
ಜಾಸ್ತಿ ಆಗಲ್ಲ, ಲೆಕ್ಕ ಗೊತ್ತಿಲ್ಲ.
ನಮ್ಮ ಮಾವ ಅಂತೂ ಟೈಮ್ ಸಿಕ್ದಾಗೆಲ್ಲ ನಮ್ಮ ಅತ್ತೆಗೆ ರೇಗಿಸ್ತಾನೆ ಇರ್ತಾರೆ. ಸೊ ಫೈನಲಿ ಅವತ್ತು ಅಷ್ಟೇ ನಮ್ಮ ಅತ್ತೆಗೆ ಇನ್ನೇನು ಕೋಪ ಬರೋ ಮೂಮೆಂಟ್ ಇತ್ತು, ಆಮೇಲೆ ಅಲ್ಲಿಗೆ ಸ್ಟಾಪ್ ಆಯಿತು ಅದು. ಸೊ ಇದು ಬಂದು ಮಿಲ್ಕ್ ಮೇಡ್ ಕೇಕ್ ತೊಗೊಬಿಟ್ಟು ಬಂದಿದ್ವಿ, ತುಂಬ ಚೆನ್ನಾಗಿತ್ತು ಟೇಸ್ಟ್, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಅದಾದಮೇಲೆ ಮಾವನೂ ಮನೇಲೇ ಇದ್ದರು ಬೆಳಗ್ಗೆಯಿಂದ. ಸೊ ಕೇಕೆಲ್ಲ ಕಟ್ ಮಾಡಿ ನಮ್ಮ ಅತ್ತೆ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ದು. <laughs> ನಮ್ಮ ಮಾವನ ಕೇಕ್ ಇದು ತಿನ್ನೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಐಸ್ ಕೇಕು ಅಂತ ಹೇಳಿ. ಸೊ ಇಲ್ಲಿ ನಾನು ಪಾಯಸ ಮಾಡಿದ್ದೆ, ಪಾಯಸದ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಸಬ್ಬಕ್ಕಿ ಶಾವಿಗೆ ಪಾಯಸ. ಸ್ವೀಟ್ ಮನೇಲಿ ಏನಾದರೂ ಮಾಡಬೇಕು ಅಂತ ಮಾಡಿದ್ದಿದ್ದು. ಸೊ ಇದನ್ನು ಮಾಡಿದ್ದಿದ್ದು ಬಾಲರಾಮನ ವಿಗ್ರಹ ಪ್ರತಿಷ್ಠಾಪನೆ ಆಯ್ತಲ್ಲ ಅವತ್ತು. ಸೊ ಅದ್ರದ್ದು ರೆಸಿಪಿಗಳೇ ತುಂಬ ಇತ್ತು, ಅದಕ್ಕೆ ಅದ್ರದ್ದು ಒಂದು ರೆಸಿಪಿನ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಸೊ ರೆಸಿಪಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಟ್ರೈ ಮಾಡಿ. ಮೊದಲಿಗೆ ಶಾವಿಗೆ ಹುರಿದೆತ್ತಿಟ್ಕೊಂಡಿದ್ದೀನಿ. ಇಲ್ಲಿ 1 ಲೀಟರಷ್ಟು ಫುಲ್ ಫ್ಯಾಟ್ ಮಿಲ್ಕ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಲೋಟ ನೀರು ಸೇರಿಸ್ಕೊಂಡು ಸಿಹಿಗೆ ಎಷ್ಟು ಬೇಕು ನೋಡಿಕೊಂಡು ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಲನ್ನು ಕಾಯಿಸ್ಕೊತಾ ಇದ್ದೀನಿ. ಸಕ್ಕರೆ ಲಾಸ್ಟಲ್ಲಿ ಹಾಕಬೇಕಾಗಿತ್ತು. ಒಂದೊಂದು ಸರಿ ಏನಾಗ್ಬಿಡುತ್ತೆ ಅಂದರೆ ಯಾವ್ದು ಯಾವಾಗ ಹಾಕಬೇಕು ಅನ್ನೋದೇ ಮರ್ತೋಗ್ಬಿಡುತ್ತೆ. <laughs> ಅದಕ್ಕೆ ಅದರಲ್ಲೇ ಒಂದು ಅರ್ಧ ಲೋಟದಷ್ಟು ನೀರಿಗೆ ಒಂದು 100 ಗ್ರಾಮ್ಸಷ್ಟು ಬಾದಾಮ್ ಪೌಡರ್ ಏನಿದೆ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಲು ಕುದಿ ಬರೋಕ್ಕೆ ಮುಂಚೆನೇ ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಸೊ ನಮ್ಮನೇಲಿ ಇವಾಗ ಬಾದಾಮ್ ಫ್ಲೇವರ್ ಜಾಸ್ತಿ ಇಷ್ಟಪಡ್ತಾಯಿದ್ದಾರೆ. ಮೊದಲು ನಾನು ಪೈನಾಪಲ್ ಫ್ಲೇವರ್ ಎಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ದೆ, ಬಟ್ ಬಾದಾಮ್ ಫ್ಲೇವರೇ ಚೆನ್ನಾಗಿ ಅನಿಸ್ತು ನನಗೂ. ನೀವೇನು ಮದುವೆ ಮನೇಲಿ ಮಾಡ್ತಾರಲ್ಲ ಅದೇ ರುಚಿ ಬರುತ್ತೆ ಅಂತ ಹೇಳಿ ಅದನ್ನೇ ಮಾಡ್ತಾಯಿದ್ದೀನಿ. ಸೊ ನೋಡಿ, ಹಾಲೇ ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗೋಯ್ತು ಬಾದಾಮ್ ಪೌಡರ್ ಹಾಕ್ತಿದ್ದಂಗೆ. ಕಲರೇ ಒಂಥರ ಒಳ್ಳೆ ಸ್ಪೆಷಲ್ ಫೀಲ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಬಾದಾಮ್ ಪೌಡರ್ ಯೂಸ್ ಮಾಡಿದ್ರೆ ಏಲಕ್ಕಿ ಪುಡಿ ಎಲ್ಲ ಹಾಕೋದು ಬೇಡ, ಯಾಕಂದರೆ ಅದರಲ್ಲೇ ಇರುತ್ತೆ, ಅದೇ ಫ್ಲೇವರ್ ಆ್ಯಡ್ ಆಗುತ್ತೆ. ಸೊ ಇಲ್ಲಿ ನಾನು ಸಬ್ಬಕ್ಕಿನ ಒಂದು ಅರ್ಧ ಗಂಟೆ ಮುಂಚಿತವಾಗಿ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಸುಮಾರು ಒಂದು 100 ಗ್ರಾಮಷ್ಟು ಸಬ್ಬಕ್ಕಿ ಇರ್ಬೋದು. ಅದನ್ನು ಇವಾಗ ಹಾಲಿನ ಒಟ್ಟಿಗೆ ಸೇರಿಸಿ ಸಬ್ಬಕ್ಕಿನ ಬೇಯೋದಕ್ಕೆ ಬಿಡಬೇಕು. ಸೊ ನೀವು ನೈಲಾನ್ ಸಬ್ಬಕ್ಕಿ ತಗೊಂಡ್ರೆ ನೀರಲ್ಲಿ ಮೊದಲೇ ಒಂದು 4-5 ಅವರ್ ನೀರಲ್ಲಿ ನೆನೆಸಿ ಕುಕ್ಕರಲ್ಲಿ ಬೇಯಿಸ್ಕೋಬೇಕು. ನಾರ್ಮಲ್ ಸಬ್ಬಕ್ಕಿ ಆದರೆ ಹಾಲಲ್ಲೇ ಬೇಯುತ್ತೆ, ಕುಕ್ಕರಲ್ಲಿ ಬೇಯಿಸೋ ಅವಶ್ಯಕತೆ ಇಲ್ಲ.
ಸಬ್ಬಕ್ಕಿ ಒಂದು 50 to 60% ಬೆಂದಿದೆ ಅಂದಮೇಲೆ ಹುರಿದಿಟ್ಕೊಂಡಿರೋಂಥ ಶಾವಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಸೊ ನಾನು ಬೇರೆ ಪಾತ್ರೆಲಿ ಮಾಡಬೇಕಾಗಿತ್ತು, ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ ಅದು ಹಾಲು ನಮ್ಮ ಹಸುವಿನ ಹಾಲು ಫುಲ್ ಫ್ಯಾಟ್ ಇರೋದ್ರಿಂದ ಅದು ತಳ ಹತ್ತುತ್ತೇನೋ ಅಂತ ಭಯ ಆಗ್ತಾಯಿತ್ತು. ಮತ್ತು ಕಂಟಿನ್ಯೂಸ್ ಆಗಿ ತಿರುಗಿಸ್ತಾನೇ ಇದ್ದೆ. ಸೊ ನೀವು ಆದಷ್ಟು ಬೇರೆ ಪಾತ್ರೆಲಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಶಾವಿಗೆ ಹಾಕ್ಕೊಂಡಿದ್ದೀನಿ. ಶಾವಿಗೆ ಹಾಗೇ ಸಬ್ಬಕ್ಕಿ ಎರಡೂ ಚೆನ್ನಾಗಿ ಬೇಯಬೇಕು. ಸಬ್ಬಕ್ಕಿ ಅರ್ಧ ಬೆಂದಮೇಲೆ ಅಷ್ಟೇ ಶಾವಿಗೆನ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಶಾವಿಗೆ ಜಾಸ್ತಿ ಬೆಂದೋಗ್ಬಿಡುತ್ತೆ, ಸಬ್ಬಕ್ಕಿ ಬೇಯೋದೇ ಇಲ್ಲ, ಆ ಥರ ಆಗೋಗುತ್ತೆ. ಸೊ ನೋಡ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಎಲ್ಲನೂ ಹಾಕ್ಕೊಂಡ್ಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 3-4 ನಿಮಿಷ ಇದನ್ನು ಕುದಿಸ್ಕೊಳ್ಳಿ. ಶಾವಿಗೆ ಪಾಯಸ ಹೆಂಗೆ ಮಾಡ್ತೀರೋ ಅಷ್ಟೇ, ಫಸ್ಟೇ ನೀವು ಸಬ್ಬಕ್ಕಿನ ಬೇಯಿಸ್ಕೊಂಡಿರಬೇಕು. ಸೊ ಇವಾಗ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕೋತಾ ಇದ್ದೀನಿ. ಎಲ್ಲ ಥರ ಬಾದಾಮಿ, ಗೋಡಂಬಿ, ಪಿಸ್ತಾ ಜೊತೆಗೆ ದ್ರಾಕ್ಷಿ ಇದಿಷ್ಟನ್ನು ಹಾಕ್ಕೊಂಡಿದ್ದೆ. ನಾನು ಡೈರೆಕ್ಟಾಗಿ ಹಾಕಿದ್ದೀನಿ, ತುಪ್ಪದಲ್ಲೇನು ಹುರಿದಿಲ್ಲ. ನಿಮಗೆ ತುಪ್ಪದಲ್ಲಿ ಹುರಿಯೋ ಫ್ಲೇವರ್ ಇಷ್ಟ ಆಗುತ್ತೆ ಅಂದರೆ ನೀವು ಅದನ್ನು ಮಾಡ್ಕೋಬೋದು. ಡೈರೆಕ್ಟಾಗಿ ಹಾಕ್ಕೊಂಡ್ರೆ ನಟ್ಸು ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ಹೇಳಿ ಹಾಗೆ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಇವಾಗ ಫೈನಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಶಾವಿಗೆ ಒಂದು 50% ಬೇಯೋವರೆಗೂ ಕುಕ್ ಮಾಡಿಕೊಂಡ್ರೆ ಸಬ್ಬಕ್ಕಿ ಶಾವಿಗೆ ಪಾಯಸ ಬಾದಾಮ್ ಫ್ಲೇವರಲ್ಲಿ ರೆಡಿ ಆಗುತ್ತೆ. ಟ್ರೈ ಮಾಡ್ಕೊಳ್ಳಿ.
ಸೊ ಫ್ರೆಂಡ್ಸ್, welcome back. ನಾನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀವಿ. ನೆನ್ನೆ ನಮ್ಮ ಅತ್ತೆಗೆದ್ದು ಬರ್ತಡೇ ಇತ್ತು.
ಹೌದು.
ಅಲ್ಲಿಂದ ಬಂದು ನಾವು ಮಾಡೋದು ಲೇಟ್ ಆಯಿತು. ಸೊ ಅದಕ್ಕೆ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ತುಂಬ ಜನ ನಿಮ್ಮ ಬರ್ತಡೇಗೆ ವಿಶ್ ಮಾಡಿದ್ದಾರೆ.
ಹೌದಾ, thank you.
ಎಲ್ಲರಿಗೂ thank you.
ಎಲ್ಲರಿಗೂ thank you.
So ಆಮೇಲೆ ನಿನ್ನೆಗೆ ಎಷ್ಟನೇ ವರ್ಷ ನಾನು ಬರ್ತಡೇ ಮಾಡಿರೋದು ನಿಮಗೆ?
ನನಗೆ 52ನೇ ವರ್ಷ.
ನಾನು ಬಂದಾಗಿಂದ ಎಷ್ಟನೇ ವರ್ಷ?
ನೀನು ಬಂದಾಗಿಂದ ಮಾಡ್ತಾನೆ ಅವ್ರೆ, 9ನೇ ವರ್ಷದಿಂದ.
ನಾನು ಬಂದಾಗಿಂದನೂ ನಮ್ಮ ಅತ್ತೆಗೆ ನಾನೇ ಬರ್ತಡೇ ಮಾಡಿರೋದು.
ಮಾಡ್ಕೋತಾ ಇರ್ಲಿಲ್ಲ, ಇವ್ರು ಮಾಡ್ತೀವಿ ಅಂತ ಮಾಡ್ತಾವ್ರೆ. ನಾನು ಬೇಡ ಅಂದ್ರು ಕೇಳಲ್ಲ.
ನಾನು ಬಂದು ಮದ್ವೆಗೆ ಬಂದು ವರ್ಷದಿಂದನೂ
ಮಾಡ್ತಾವ್ರೆ, ಬೇಡ ಅಂದ್ರೆ
ಗಿಫ್ಟು ಕೊಡ್ಸಿದ್ದೀನಿ ಫ್ರೆಂಡ್ಸ್.
ಹೌದು, ನೈಟಿಗಳು 3, ಒಂದು ಸೀರೆ.
ಅದು ಅಷ್ಟೇ ನನಗೆ.
ಇಲ್ಲ.
ಇಲ್ಲ, ಏನೇನೋ ಕೊಡ್ಸಿದ್ದೀನಿ ನಮ್ಮ ಅತ್ತೆಗೆ. ನಮ್ಮ ಅತ್ತೆಗೆ ಅಯ್ಯೋ,
ವಾಲೆ ಕೊಡ್ಸವಳೆ, ಕ್ರೀಮ್ಗಳೆಲ್ಲ ತಂದು ಕೊಡ್ತಾಳೆ ಮುಖಕ್ಕೆ ಹಾಕೊಳಕ್ಕೆ.
ಅಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ನೂ ಏನೇನೋ ಐತೆ.
ಏನು ಹೇಳು?
ಹೇಳ್ಬಾರ್ದು, ನಾವು ಮಾಡಿರೋದು ಮನ್ಸಲ್ಲಿ ಇರ್ಬೇಕು.
ವರ್ಷ ವರ್ಷ ತಗೊಡ್ತಾಳೆ.
ವರ್ಷ ವರ್ಷನೂ ಬರ್ತಡೇನು ಮಾಡ್ತೀನಿ. ಯಾಕಂದರೆ ಅವರೇನೋ ಬೇಡ ಅಂತಾರೆ, ನಮ್ಗೆ ವಯಸ್ಸಾಯ್ತು, ಇವಾಗ ಸೆಲೆಬ್ರೇಟ್
ನಮ್ಗ್ ಬೇಡ, ನಾವ್ ಮಾಡ್ಕೋತಾ ಇರ್ಲಿಲ್ವಲ್ಲ, ಅದಕ್ಕೆ ಒಂಥರ ನಾಚಿಕೆ ತರ.
ಬೇಡ ಅಂತಾರೆ. ಬಟ್ ನಮಗೆ ಖುಷಿಗೆ ಏನೋ ನಮ್ಮತ್ತೆ ಬರ್ತಡೇ ಪಾಪ, ನಮ್ಮತ್ತೆ ಇದ್ದಿದ್ದಕ್ಕೆ ನಮ್ಮ ಮನೇಲಿ ಇಷ್ಟೆಲ್ಲ ಆಯಿತು, ನಮ್ಮತ್ತೆ ಕಷ್ಟಪಟ್ಟವ್ರೆ ಅಂತ ನಮ್ಮ ಅಮ್ಮ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ನಮ್ಮಮ್ಮ ಎಷ್ಟು ಕಷ್ಟಪಟ್ಟವ್ರೆ ಗೊತ್ತಾ ಅಂತ. ಸೊ ಅದಕ್ಕೆ ನಮ್ಮತ್ತೆ ಇವಾಗಾದ್ರು ಖುಷಿಯಾಗಿರ್ಲಿ.
ನನ್ನ ಮಕ್ಕಳು ಗೊತ್ತು ನಾನು ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂತ.
ಅದಕ್ಕೆ ಅವರು ಹೇಳ್ತಾರೆ.
ಅದಕ್ಕೆ ನಾನು ನಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೋತೀನಿ.
ಹ್ಮ್, ಹೌದು. ಬರ್ತಡೇ ನಮ್ ಬೇಡ ಅಂದ್ರು ಬಿಡಲ್ಲ, ಮಾಡ್ತಾಳೆ. ನನ್ನ ಮಗ ಗಂಡ್ ಮಕ್ಳಲ್ವಾ, ಒಂದ್ ಸ್ವಲ್ಪ ಅವ್ರಿಗೆ ಏನು ಬೇಡ ಬಿಡು ಅನ್ಕೋತಾರೆ. ಆದ್ರೂ ಇಲ್ಲ, ನಾನ್ ಮಾಡ್ತೀನಿ ಅಂತ ಸೊಸೆ ಮಾಡ್ತಾವ.
ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಇವಾಗ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. So yes, thanks for watching. ನಮಸ್ಕಾರ.